തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന ജീവനു നിന്നു നു നിന്നവന ഋണവും മാത്ര തനു ಶಾಂತಿ ಮುರುಳಿಯ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ತಂದೆಗೆ ನೀವು ಮಕ್ಕಳೇ ಪ್ರಿಯರಾಗಿದ್ದೀರಿ ತಂದೆಯು ನಿಮ್ಮನ್ನು ಸುಧಾರಣೆ ಮಾಡುವುದಕ್ಕಾಗಿಯೇ ಶ್ರೀಮತ ಕೊಡುತ್ತಾರೆ ಸದಾ ಈಶ್ವರೀಯ ಮತದಂತೆ ನಡೆದು ಅನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿ ಪ್ರಶ್ನೆ ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆಯು ಯಾವಾಗ ಮತ್ತು ಯಾವ ವಿಧಿಯಿಂದ ಆಗುತ್ತದೆ ಉತ್ತರ ನಿಮಗೆ ಗೊತ್ತಿದೆ ಮಹಾಭಾರತ ಯುದ್ಧದ ನಂತರವೇ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುತ್ತದೆ ಆದರೆ ಅದಕ್ಕಾಗಿ ನೀವು ಮೊದಲಿನಿಂದಲೇ ತಯಾರಾಗಬೇಕಾಗಿದೆ ತಮ್ಮ ಕರ್ಮಾತೀತ ಸ್ಥಿತಿಯನ್ನು ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕಾಗಿದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಾಡಿ ತಂದೆಯ ನೆನಪಿನಿಂದ ಸಂಪೂರ್ಣ ಪಾವನರಾಗಬೇಕು ಆಗಲೇ ಸೃಷ್ಟಿ ಪರಿವರ್ತನೆಯಾಗುವುದು ಗೀತೆ ಇಂದು ಅಂಧಕಾರದಲ್ಲಿದ್ದಾರೆ ಮಾನವರು ಶಿವಭಗವಾನ್ ವಾಚ ಈ ಗೀತೆಯು ಭಕ್ತಿ ಮಾರ್ಗದಲ್ಲಿ ಹಾಡಿರುವುದಾಗಿದೆ ನಾವು ಅಂಧಕಾರದಲ್ಲಿದ್ದೇವೆ ಈಗ ಜ್ಞಾನದ ಮೂರನೆಯ ನೇತ್ರವನ್ನು ಕೊಡಿ ಎಂದು ಹೇಳುತ್ತಾರೆ ಸಾಗರನಿಂದ ಜ್ಞಾನವನ್ನು ಕೇಳುತ್ತಾರೆ ಉಳಿದೆಲ್ಲವೂ ಅಜ್ಞಾನವಾಗಿದೆ ಕಲಿಯುಗದಲ್ಲಿ ಎಲ್ಲರೂ ಅಜ್ಞಾನದ ಆಸುರಿ ನಿದ್ದೆಯಲ್ಲಿ ಮಲಗಿರುವ ಕುಂಭಕರ್ಣರಾಗಿದ್ದಾರೆ ತಂದೆಯು ತಿಳಿಸುತ್ತಾರೆ ಜ್ಞಾನವು ಬಹಳ ಸಹಜವಾಗಿದೆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವೇದ ಶಾಸ್ತ್ರ ಇತ್ಯಾದಿಗಳನ್ನು ಓದುತ್ತಾರೆ ಹಠಯೋಗ ಮಾಡುತ್ತಾರೆ ಗುರುಗಳು ಮೊದಲಾದವರನ್ನು ಮಾಡಿಕೊಳ್ಳುತ್ತಾರೆ ಆದರೆ ಈಗ ಅವೆಲ್ಲವನ್ನೂ ಬಿಡಬೇಕಾಗಿದೆ ಏಕೆಂದರೆ ಆ ಗುರುಗಳೆಂದೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ ತಂದೆಯೇ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ ಮನುಷ್ಯರು ಮನುಷ್ಯರಿಗೆ ಕೊಡಲು ಸಾಧ್ಯವಿಲ್ಲ ಆದರೆ ಈ ಸುಖಕ್ಕಾಗಿಯೇ ಸನ್ಯಾಸಿಗಳು ಕಾಗವಿಷ್ಟ ಸಮಾನ ಸುಖ ಎಂದು ಹೇಳುತ್ತಾರೆ ಏಕೆಂದರೆ ಅವರು ಮನೆ ಮಠವನ್ನು ಬಿಟ್ಟು ಕಾಡಿಗೆ ಹೋಡು ಹೋಗುತ್ತಾರೆ ಈ ಜ್ಞಾನವನ್ನು ಜ್ಞಾನಸಾಗರ ತಂದೆಯ ವಿನಃ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲ ಈ ರಾಜಯೋಗವನ್ನು ಭಗವಂತನೇ ಕಲಿಸುತ್ತಾರೆ ಮನುಷ್ಯರು ಮನುಷ್ಯರನ್ನು ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ ಪತಿತ ಪಾವನನು ಒಬ್ಬರೇ ಶಿವತಂದೆಯಾಗಿದ್ದಾರೆ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಸಿಕ್ಕಿ ಹಾಕಿಕೊಂಡಿದ್ದಾರೆ ಜನ್ಮ ಜನ್ಮಾಂತರದಿಂದ ಭಕ್ತಿ ಮಾಡುತ್ತಾ ಬಂದಿದ್ದಾರೆ ಗಂಗೆಯಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ ಕೇವಲ ಗಂಗಾ ನದಿಯಲ್ಲಿ ಅಷ್ಟೇ ಸ್ನಾನ ಮಾಡುವುದಿಲ್ಲ ಎಲ್ಲಿ ನೀರಿನ ಕೊಳ ಸರೋವರ ಇತ್ಯಾದಿಗಳನ್ನು ನೋಡುವರು ಅದನ್ನು ಪತಿತ ಪಾವನಿ ಎಂದು ತಿಳಿಯುತ್ತಾರೆ ಇಲ್ಲಿಯೂ ಗೋಮುಖವಿದೆ ಜರಿಯಿಂದ ನೀರು ಬರುತ್ತದೆ ಹೇಗೆ ಬಾವಿಯಲ್ಲಿ ನೀರು ಬಂದರೆ ಅದಕ್ಕೆ ಪತಿತ ಪಾವನಿ ಗಂಗೆ ಎಂದು ಹೇಳುವರು ಇದೂ ಸಹ ತೀರ್ಥವಾಗಿದೆ ಎಂದು ಮನುಷ್ಯರು ತಿಳಿಯುತ್ತಾರೆ ಮನುಷ್ಯರು ಬಹಳ ಭಾವನೆಯಿಂದ ಹೋಗಿ ಅಲ್ಲಿ ಸ್ನಾನ ಇತ್ಯಾದಿಗಳನ್ನು ಮಾಡುತ್ತಾರೆ ಮಕ್ಕಳಿಗೆ ಈಗ ಜ್ಞಾನವು ಸಿಕ್ಕಿದೆ ನೀವು ತಿಳಿಸುತ್ತೀರಿ ಆದರೂ ಸಹ ಅವರು ಒಪ್ಪುವುದಿಲ್ಲ ನಾವು ಇಷ್ಟು ಶಾಸ್ತ್ರಗಳನ್ನು ಓದಿದ್ದೇವೆ ಅದನ್ನು ಮಾಡಿದ್ದೇವೆ ಇದನ್ನು ಮಾಡಿದ್ದೇವೆ ಎಂಬ ಅವರ ಅಹಂಕಾರವು ಬಹಳಷ್ಟಿದೆ ತಂದೆಯು ತಿಳಿಸುತ್ತಾರೆ ಓದಿರುವುದೆಲ್ಲವನ್ನೂ ಈಗ ಮರೆತು ಹೋಗಿ ಈಗ ಇವೆಲ್ಲ ಮಾತುಗಳ ಬಗ್ಗೆ ಮನುಷ್ಯರಿಗೆ ಹೇಗೆ ತಿಳಿಯಬೇಕು ಹೇಗೆ ತಿಳಿಸಬೇಕು ಎಂದು ಯೋಚನೆ ಮಾಡಬೇಕು ಆದ್ದರಿಂದ ಇಂತಹ ಒಳ್ಳೊಳ್ಳೆಯ ಜ್ಞಾನ ಬಿಂದುಗಳನ್ನು ಬರೆದು ವಿಮಾನದ ಮೂಲಕ ಸಂದೇಶದ ಪತ್ರವನ್ನು ಹಾಕಿಸಿ ಎಂದು ತಂದೆಯು ಹೇಳುತ್ತಾರೆ ಹೇಗೆ ಇತ್ತೀಚೆಗೆ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಹೇಗಾಗುವುದು ಎಂದು ಮನುಷ್ಯರು ಕೇಳುತ್ತಾರೆ ಯಾರಾದರೂ ಸಲಹೆ ಕೊಟ್ಟರೆ ಸಾಕು ಅವರಿಗೆ ಬಹುಮಾನವು ಸಿಗುತ್ತಿರುತ್ತದೆ ಆದರೆ ಅವರು ಶಾಂತಿಯ ಸ್ಥಾಪನೆಯನ್ನಂತೂ ಮಾಡಲು ಸಾಧ್ಯವಿಲ್ಲ ಶಾಂತಿಯಾದರೂ ಎಲ್ಲಿದೆ ಸುಳ್ಳು ಬಹುಮಾನಗಳನ್ನು ಕೊಡುತ್ತಿರುತ್ತಾರೆ ಯುದ್ಧದ ನಂತರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುವುದೆಂದು ಮಕ್ಕಳಿಗೆ ಗೊತ್ತಿದೆ ಈ ಯುದ್ಧವು ಯಾವ ಸಮಯದಲ್ಲಿ ಬೇಕಾದರೂ ಆಗಬಹುದು ಇಂತಹ ತಯಾರಿಗಳು ಆಗಿವೆ ಕೇವಲ ನೀವು ಮಕ್ಕಳದು ತಡವಾಗಿದೆ ಯಾವಾಗ ನೀವು ಮಕ್ಕಳು ಕರ್ಮಾತೀತ ಸ್ಥಿತಿಯನ್ನು ಪಡೆಯುವಿರೋ ಆಗ ಯುದ್ಧವು ಆರಂಭವಾಗಿಬಿಡುತ್ತದೆ ಇದರಲ್ಲಿಯೇ ಪರಿಶ್ರಮವಿದೆ ತಂದೆಯು ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪ ಸಮಾನ ಪವಿತ್ರರಾಗಿ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೆನಪು ಮಾಡುತ್ತಾ ಇರಿ ನೀವು ಇದನ್ನು ಸಹ ಬರೆಯಬಹುದು ನಾಟಕದ ಅನುಸಾರ ಕಲ್ಪದ ಹಿಂದಿನ ತರಹ ವಿಶ್ವದಲ್ಲಿ ಸ್ಥಾಪ ಶಾಂತಿ ಸ್ಥಾಪನೆಯಾಗುವುದು ಎಂದು ವಿಶ್ವಶಾಂತಿಯು ಸತ್ಯಯುಗದಲ್ಲಿಯೇ ಇರುತ್ತದೆ ಎಂಬುದನ್ನು ಸಹ ನೀವು ತಿಳಿಸಬಹುದು ಅಂದ ಮೇಲೆ ಇಲ್ಲಿ ಅವಶ್ಯವಾಗಿ ಅಶಾಂತಿ ಇದೆ ಆದರೆ ಕೆಲವರು ಈ ನಿಮ್ಮ ಮಾತುಗಳ ಮೇಲೆ ವಿಶ್ವಾಸವನ್ನು ಇಡುವುದಿಲ್ಲ ಏಕೆಂದರೆ ಅವರು ಸ್ವರ್ಗದಲ್ಲಿ ಬರುವುದೇ ಇಲ್ಲ ಆದ್ದರಿಂದ ಶ್ರೀಮತದಂತೆ ನಡೆಯುವುದಿಲ್ಲ ಇಲ್ಲಿಯೂ ಸಹ ಅನೇಕ ಮಕ್ಕಳು ಶ್ರೀಮತದಂತೆ ಪವಿತ್ರರಾಗುವುದಿಲ್ಲ ನಿಮಗೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಮತವು ಸಿಗುತ್ತದೆ ಯಾರ ಚಲನೆಯಾದರೂ ಸರಿ ಇಲ್ಲವೆಂದರೆ ನಿಮಗೆ ಈಶ್ವರನು ಒಳ್ಳೆಯ ಮತ ಕೊಡಲಿ ಎಂದು ಹೇಳುತ್ತಾರೆ ನೀವೀಗ ಈಶ್ವರೀಯ ಮತದಂತೆ ನಡೆಯಬೇಕು ಅರವತ್ತ್ಮೂರು ಜನ್ಮಗಳಿಂದ ನೀವು ವಿಷಯ ಸಾಗರದಲ್ಲಿ ಮುಳುಗುತ್ತಾ ಬಂದಿದ್ದೀರಿ ತಂದೆಯು ಮಕ್ಕಳೊಂದಿಗೆ ಮಾತನಾಡುತ್ತಾರೆ ಮಕ್ಕಳನ್ನೇ ತಂದೆಯು ಸುಧಾರಣೆ ಮಾಡುತ್ತಾರೆ ಇಡೀ ಪ್ರಪಂಚವನ್ನು ಹೇಗೆ ಮಾಡುವರು ಹೊರಗಿನವರಿಗೂ ಸಹ ಬಂದು ಮಕ್ಕಳಿಂದ ತಿಳಿದುಕೊಳ್ಳಿ ಎಂದು ಹೇಳುತ್ತಾರೆ ತಂದೆಯು ಹೊರಗಿನವರೊಂದಿಗೆ ಮಾತನಾಡುವುದೂ ಇಲ್ಲ ತಂದೆಗೆ ಮಕ್ಕಳೇ ಪ್ರಿಯರೆನಿಸುತ್ತಾರೆ ಮಲತಾಯಿ ಮಕ್ಕಳು ಪ್ರಿಯ ಎನಿಸುವುದಿಲ್ಲ ಲೌಕಿಕ ತಂದೆಯೂ ಸಹ ಸುಪುತ್ರರಿಗೆ ಹಣವನ್ನು ಕೊಡುತ್ತಾರೆ ಎಲ್ಲ ಮಕ್ಕಳು ಸಮಾನರಾಗಿರುವುದಿಲ್ಲ ಹಾಗೆಯೇ ತಂದೆಯು ತಿಳಿಸುತ್ತಾರೆ ಯಾರು ನನ್ನವರಾಗುವರೋ ಅವರಿಗೆ ನಾನು ಆಸ್ತಿಯನ್ನು ಕೊಡುತ್ತೇನೆ ಯಾರು ನನ್ನವರಾಗುವುದಿಲ್ಲವೋ ಅವರು ಈ ಜ್ಞಾನವನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಿಲ್ಲ ಶ್ರೀಮತದಂತೆ ನಡೆಯಲು ಸಾಧ್ಯವಿಲ್ಲ ಅವರು ಭಕ್ತರಾಗಿದ್ದಾರೆ ಈ ಬ್ರಹ್ಮಾರವರು ಸಹ ಬಹಳಷ್ಟು ನೋಡಿದ್ದಾರೆ ಯಾರಾದರೂ ದೊಡ್ಡ ಸನ್ಯಾಸಿಯು ಬರುತ್ತಾರೆಂದರೆ ಅವರಿಗೆ ಬಹಳ ಮಂದಿ ಅನುಯಾಯಿಗಳಾಗುತ್ತಾರೆ ಚಂದಾ ಹಣವನ್ನು ಕೂಡಿಡುತ್ತಾರೆ ತಮ್ಮ ತಮ್ಮ ಖಾತೆಯನ್ನು ತೆಗೆಯುತ್ತಾರೆ ಇಲ್ಲಂತೂ ತಂದೆಯು ಆ ರೀತಿ ಕಜ್ ಖಾತೆಯನ್ನು ಜಮಾ ಮಾಡಿ ಎಂದು ಹೇಳುವುದಿಲ್ಲ ಇಲ್ಲಂತೂ ಯಾವ ಬೀಜವನ್ನು ಬಿತ್ತುವಿರೋ ಇಪ್ಪತ್ತೊಂದು ಜನ್ಮಗಳ ಕಾಲ ಅದರ ಫಲವನ್ನು ಪಡೆಯುವಿರಿ ಮನುಷ್ಯರು ದಾನ ಮಾಡಿದರೆ ಈಶ್ವರಾರ್ಥವಾಗಿ ನಾವು ಮಾಡುತ್ತೇವೆ ಎಂದು ಹೇಳುತ್ತಾರೆ ಈಶ್ವರ ಸಮರ್ಪಣಂ ಎಂದು ಹೇಳುತ್ತಾರೆ ಅಥವಾ ಕೃಷ್ಣಾರ್ಪಣಂ ಎಂದು ಹೇಳುತ್ತಾರೆ ಕೃಷ್ಣನ ಹೆಸರನ್ನು ಏಕೆ ತೆಗೆದುಕೊಳ್ಳುತ್ತಾರೆ ಏಕೆಂದರೆ ಗೀತೆಯ ಭಗವಂತ ಎಂದು ತಿಳಿಯುತ್ತಾರೆ ಶ್ರೀ ರಾಧಾರ್ಪಣಂ ಎಂದು ಎಂದಿಗೂ ಹೇಳುವುದಿಲ್ಲ ಈಶ್ವರ ಅಥವಾ ಕೃಷ್ಣಾರ್ಪಣಂ ಎಂದು ಹೇಳುತ್ತಾರೆ ಏಕೆಂದರೆ ಈಶ್ವರನೇ ಫಲ ಕೊಡುವವರೆಂದು ಅವರಿಗೆ ತಿಳಿದಿದೆ ಯಾರಾದರೂ ಶ್ರೀಮಂತರ ಮನೆಯಲ್ಲಿ ಜನ್ಮ ಪಡೆಯುತ್ತಾರೆಂದರೆ ಹೇಳುತ್ತಾರೆ ಹಿಂದಿನ ಜನ್ಮದಲ್ಲಿ ಬಹಳ ದಾನ ಪುಣ್ಯ ಮಾಡಿದ್ದಾರೆ ಆದ್ದರಿಂದ ಈ ರೀತಿ ಇದ್ದಾರೆ ಎಂದು ರಾಜರಾಗಲು ಸಾಧ್ಯವಿದೆ ಆದರೆ ಅದು ಅಲ್ಪಕಾಲದ ಕಾಗವಿಷ್ಟ ಸಮಾನವಾದ ಸುಖವಾಗಿದೆ ರಾಜರಿಗೂ ಸಹ ಸನ್ಯಾಸಿಗಳು ಸನ್ಯಾಸ ಮಾಡಿಸುತ್ತಾರೆ ಆಗ ಅವರು ಹೇಳುತ್ತಾರೆ ಸ್ತ್ರೀಯಂತೂ ಸರ್ಪಿಣಿಯಾಗಿದ್ದಾಳೆ ಆದರೆ ದ್ರೌಪದಿಯೂ ಸಹ ದುಶಾಸನ ನನ್ನನ್ನು ಅವಮಾನಿತಳನ್ನಾಗಿ ಮಾಡುತ್ತಾನೆ ಎಂದು ಕೂಗಿದ್ದಳಲ್ಲವೇ ಈಗಲೂ ಸಹ ಅಬಲೆಯರು ಬಾಬಾ ಇವರು ನಮ್ಮನ್ನು ಹೊಡೆಯುತ್ತಾರೆ ನಮ್ಮನ್ನು ರಕ್ಷಣೆ ಮಾಡಿ ಎಂದು ಎಷ್ಟೊಂದು ಕೂಗುತ್ತಾರೆ ವಿಕಾರದ ಸಹಯೋಗ ಕೊಡಿ ಇಲ್ಲವೆಂದರೆ ಕೊಲೆ ಮಾಡುತ್ತೇವೆ ಎಂದು ಹೇಳುತ್ತಾರೆ ಬಾಬಾ ಈ ಬಂಧನದಿಂದ ಬಿಡಿಸಿ ಎಂದು ಅಬಲೆಯರು ಹೇಳುತ್ತಾರೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ಈ ಬಂಧನಗಳು ಕಳೆಯಲೇಬೇಕಾಗಿದೆ ನಂತರ ಇಪ್ಪತ್ತೊಂದು ಜನ್ಮಗಳವರೆಗೆ ಎಂದೂ ಅಪವಿತ್ರರಾಗುವುದಿಲ್ಲ ಇಲ್ಲಿ ಅಥವಾ ಸತ್ಯುಗದಲ್ಲಿ ವಿಕಾರವೇ ಇರುವುದಿಲ್ಲ ಈ ಮೃತ್ಯು ಲೋಕದಲ್ಲಿ ಇದು ಅಂತಿಮ ಜನ್ಮವಾಗಿದೆ ವಿಕಾರಿ ಪ್ರಪಂಚವಾಗಿದೆ ಎರಡನೆಯ ಮಾತೇನೆಂದರೆ ತಂದೆಯು ತಿಳಿಸುತ್ತಾರೆ ಈ ಸಮಯದಲ್ಲಿ ಮನುಷ್ಯರು ಎಷ್ಟೊಂದು ಬುದ್ಧಿಹೀನರಾಗಿದ್ದಾರೆ ಯಾರಾದರೂ ಮರಣ ಹೊಂದಿದರೆ ಸ್ವರ್ಗಕ್ಕೆ ಹೋದರು ಎಂದು ಹೇಳುತ್ತಾರೆ ಆದರೆ ಸ್ವರ್ಗ ಎಲ್ಲಿದೆ ಇದಂತೂ ನರಕವಾಗಿದೆ ಸ್ವರ್ಗಸ್ಥರಾದರೆಂದರೆ ಅವಶ್ಯವಾಗಿ ಅವರು ಮೊದಲು ನರಕದಲ್ಲೇ ಇದ್ದರು ಎಂದರ್ಥ ಆದರೆ ಇದು ಯಾರಿಗಾದರೂ ನೀವು ನರಕವಾಸಿಗಳಾಗಿದ್ದೀರೆಂದು ನೇರವಾಗಿ ಹೇಳಿದರೆ ಸಿಟ್ಟಾಗಿ ಬಿಡುತ್ತಾರೆ ಆದ್ದರಿಂದ ನೀವು ಇದರ ಬಗ್ಗೆ ಬರೆಯಬೇಕು ಇಂಥವರು ಸ್ವರ್ಗಸ್ಥರಾದರೆಂದರೆ ಅರ್ಥ ನೀವು ನರಕವಾಸಿಗಳಲ್ಲವೇ ನಾವು ನಿಮಗೆ ಇಂತಹ ಯುಕ್ತಿಯನ್ನು ತಿಳಿಸುತ್ತೇವೆ ಅದರಿಂದ ನೀವು ಸತ್ಯಸತ್ಯವಾಗಿ ಸ್ವರ್ಗದಲ್ಲಿ ಹೋಗುವಿರಿ ಈ ಹಳೆಯ ಪ್ರಪಂಚವಂತೂ ಈಗ ಸಮಾಪ್ತಿಯಾಗುವುದಿದೆ ಪತ್ರಿಕೆಯಲ್ಲಿಯೂ ಹಾಕಿಸಿ ಈ ಯುದ್ಧದ ನಂತರ ಐದು ಸಾವಿರ ವರ್ಷಗಳ ಹಿಂದಿನ ತರಹ ವಿಶ್ವದಲ್ಲಿ ಶಾಂತಿಯು ಸ್ಥಾಪನೆಯಾಗುವುದು ಅಲ್ಲಿ ಒಂದೇ ಆದಿಸನಾತನ ದೇವಿ ದೇವತಾ ಧರ್ಮವಿತ್ತು ಇದಕ್ಕೆ ಅವರು ಸತ್ಯಯುಗದಲ್ಲಿಯೂ ಕಂಸ ಜರಾಸಂಧ ಮೊದಲಾದ ಅಸುರರು ಇದ್ದರೂ ತ್ರೇತಾಯುಗದಲ್ಲಿ ರಾವಣನು ಇದ್ದ ಎಂದು ಹೇಳುತ್ತಾರೆ ಈಗ ಅವರೊಂದಿಗೆ ತಲೆಕೆಡಿಸಿಕೊಳ್ಳುವವರು ಯಾರು ಜ್ಞಾನ ಮತ್ತು ಭಕ್ತಿಯಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ ಇಷ್ಟು ಸಹಜವಾದ ಮಾತು ಸಹ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದು ಕಷ್ಟವಾಗುತ್ತದೆ ಇದರಿಂದ ಇಂತಹ ಸ್ಲೋಗನ್ಗಳನ್ನು ಬರೆಯಬೇಕು ಈ ಯುದ್ಧದ ನಂತರ ನಾಟಕದನುಸಾರ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲಿದೆ ಕಲ್ಪಕಲ್ಪವೂ ವಿಶ್ವದಲ್ಲಿ ಸ್ಥಾ ಶಾಂತಿ ಸ್ಥಾಪನೆಯಾಗುತ್ತದೆ ನಂತರ ಕಲಿಯುಗದ ಅಂತ್ಯದಲ್ಲಿ ಅಶಾಂತಿಯಾಗುತ್ತದೆ ಸತ್ಯಯುಗದಲ್ಲಿಯೇ ಶಾಂತಿ ಇರುತ್ತದೆ ಇದನ್ನು ಸಹ ನೀವು ಬರೆಯಬಹುದು ಗೀತೆಯಲ್ಲಿ ತಪ್ಪು ಮಾಡಿರುವುದರಿಂದಲೇ ಭಾರತದ ಸ್ಥಿತಿಯು ಹೀಗಾಗಿದೆ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವಂತಹ ಶ್ರೀಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ ಶ್ರೀನಾರಾಯಣನ ಹೆಸರನ್ನು ಹಾಕಿದ್ದಾರೆ ನಾರಾಯಣನಿಗಾದರೂ ಎಂಬತ್ನಾಲ್ಕು ಜನ್ಮಗಳಲ್ಲಿ ಕೆಲವು ದಿನಗಳು ಕಡಿಮೆ ಇದೆ ಎಂದು ಹೇಳಬಹುದಲ್ಲವೇ ಕೃಷ್ಣನಿಗೆ ಪೂರ್ಣ ಎಂಬತ್ನಾಲ್ಕು ಜನ್ಮಗಳಿವೆ ಶಿವತಂದೆಯು ಮಕ್ಕಳನ್ನು ವಜ್ರ ಸಮಾನರನ್ನಾಗಿ ಮಾಡಲು ಬರುತ್ತಾರೆ ಅಂದಮೇಲೆ ಅವರು ಪ್ರವೇಶ ಮಾಡಲು ಅಂತಹ ಚಿನ್ನದ ಸಮಾನ ಡಬ್ಬಿಯೂ ಬೇಕಲ್ಲವೇ ಇಲ್ಲಿ ಚಿನ್ನದ ಸಮಾನ ಡಬ್ಬಿ ಎಂದರೆ ಬ್ರಹ್ಮ ತಂದೆಯ ಶರೀರ ಈಗ ಇವರು ಚಿನ್ನದ ಸಮಾನ ಹೇಗಾಗುವರು ಆದ್ದರಿಂದ ತಂದೆಯು ಬಂದ ಕೂಡಲೇ ನೀನು ವಿಶ್ವದ ಮಾಲೀಕನಾಗುತ್ತೀಯ ಈಗ ನನ್ನೊಬ್ಬನನ್ನೇ ನೆನಪು ಮಾಡಿ ಪವಿತ್ರರಾಗಿ ಎಂದು ಬ್ರಹ್ಮ ಬಾಬಾರವರಿಗೆ ಶಿವತಂದೆ ಸಾಕ್ಷಾತ್ಕಾರ ಮಾಡಿಸಿದರು ಆ ಕ್ಷಣದಿಂದಲೇ ತಂದೆಯು ಅಂದರೆ ಬ್ರಹ್ಮ ತಂದೆಯು ಪವಿತ್ರರಾಗಿರಲು ತೊಡಗಿದರು ಪವಿತ್ರ ರಾಗದ ವಿನಃ ಜ್ಞಾನದ ಧಾರಣೆಯಾಗಲು ಸಾಧ್ಯವಿಲ್ಲ ಸಿಂಹದ ಹಾಲಿಗೆ ಚಿನ್ನದ ಪಾತ್ರೆಯು ಬೇಕು ಇದಂತೂ ಪರಮಪಿತ ಪರಮಾತ್ಮನ ಜ್ಞಾನವಾಗಿದೆ ಇದನ್ನು ಧಾರಣೆ ಮಾಡಿಕೊಳ್ಳಲು ಬುದ್ಧಿಯು ಚಿನ್ನದ ಪಾತ್ರೆಯಾಗಬೇಕು ಪವಿತ್ರರಾಗಿರಬೇಕು ಆಗಲೇ ಧಾರಣೆಯಾಗುವುದು ಪವಿತ್ರತೆಯ ಪ್ರತಿಜ್ಞೆ ಮಾಡಿದ ಮೇಲೆ ಮತ್ತೆ ಬೀಳುತ್ತಾರೆಂದರೆ ಯೋಗದ ಯಾತ್ರೆಯೇ ಸಮಾಪ್ತಿಯಾಗುವುದು ಜ್ಞಾನವೂ ಸಮಾಪ್ತಿಯಾಗುತ್ತದೆ ಭಗವಾನ್ ಕಾಮ ಮಹಾಶತ್ರು ಎಂದು ಅವರು ಯಾರಿಗೂ ಹೇಳಲು ಸಾಧ್ಯವಾಗುವುದಿಲ್ಲ ಅವರ ಬಾಣವೇ ಬೇರೆಯವರಿಗೆ ನಾಟುವುದಿಲ್ಲ ಅಂಥವರು ಕೇವಲ ಪಂಡಿತರಾಗಿ ಬಿಡುತ್ತಾರೆ ಆದ್ದರಿಂದ ಈಗ ಯಾವುದೇ ವಿಕಾರವಿರಬಾರದು ನಿತ್ಯವೂ ಲೆಕ್ಕಪತ್ರವನ್ನು ಇಡಿ ಹೇಗೆ ತಂದೆಯು ಸರ್ವಶಕ್ತಿವಂತ ಆಗಿದ್ದಾರೆಯೋ ಹಾಗೆಯೇ ಮಾಯೆಯೂ ಸಹ ಸರ್ವಶಕ್ತಿವಂತ ಆಗಿದೆ ಅರ್ಧಕಲ್ಪ ರಾವಣನ ರಾಜ್ಯ ನಡೆಯುತ್ತದೆ ತಂದೆಯ ವಿನಃ ಬೇರೆ ಯಾರೂ ಇದರ ಮೇಲೆ ಜಯವನ್ನು ಪ್ರಾಪ್ತಿ ಮಾಡಿಸಲು ಸಾಧ್ಯವಿಲ್ಲ ನಾಟಕದ ಅನುಸಾರ ರಾವಣ ರಾಜ್ಯವೂ ಆಗಬೇಕಾಗಿದೆ ಭಾರತದ ಸೋಲು ಮತ್ತು ಭಾರತದ ಗೆಲುವಿನ ಮೇಲೆ ಈ ನಾಟಕವು ಮಾಡಲ್ಪಟ್ಟಿದೆ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ಮುಖ್ಯವಾದುದು ಪವಿತ್ರರಾಗುವ ಮಾತಾಗಿದೆ ತಂದೆಯು ಹೇಳುತ್ತಾರೆ ನಾನು ಪತಿತರನ್ನು ಪಾವನರನ್ನಾಗಿ ಮಾಡಲು ಬರುತ್ತೇನೆ ಬಾಕಿ ಶಾಸ್ತ್ರಗಳಲ್ಲಿ ಕೌರವರು ಮತ್ತು ಪಾಂಡವರ ಯುದ್ಧ ಜೂಜಾಟ ಇತ್ಯಾದಿಗಳನ್ನು ತೋರಿಸಿದ್ದಾರೆ ಇಂತಹ ಯಾವುದೇ ಮಾತಿರಲು ಸಾಧ್ಯವಿಲ್ಲ ರಾಜಯೋಗದ ವಿದ್ಯೆಯು ಈ ರೀತಿ ಇರುತ್ತದೆಯೇ ಯುದ್ಧದ ಮೈದಾನದಲ್ಲಿ ಗೀತಾಪಾಠಶಾಲೆ ಇರುತ್ತದೆಯೇ ಜನನ ಮರಣರಹಿತನಾದ ಶಿವತಂದೆಯಲ್ಲಿ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವ ಶ್ರೀಕೃಷ್ಣನಲ್ಲಿ ಅವರದೇ ಅಂತಿಮ ಜನ್ಮದಲ್ಲಿ ಅಂದರೆ ಶ್ರೀಕೃಷ್ಣನ ಅಂತಿಮ ಜನ್ಮದಲ್ಲಿ ಶಿವತಂದೆಯು ಬಂದು ಪ್ರವೇಶ ಮಾಡುತ್ತಾರೆ ಎಷ್ಟು ಸ್ಪಷ್ಟವಾಗಿದೆ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಪವಿತ್ರರೂ ಆಗಬೇಕಾಗಿದೆ ಇಬ್ಬರೂ ಜೊತೆಯಲ್ಲಿದ್ದು ಪವಿತ್ರರಾಗಿರಲು ಸಾಧ್ಯವಿಲ್ಲವೆಂದು ಸನ್ಯಾಸಿಗಳು ಹೇಳುತ್ತಾರೆ ಅವರಿಗೆ ಹೇಳಿ ನಿಮಗಂತೂ ಯಾವುದೇ ಪ್ರಾಪ್ತಿ ಇಲ್ಲವೆಂದ ಮೇಲೆ ಹೇಗೆ ಪವಿತ್ರರಾಗುತ್ತೀರಿ ಇಲ್ಲಾದರೆ ವಿಶ್ವದ ರಾಜ್ಯ ಭಾಗ್ಯವು ಸಿಗುತ್ತದೆ ಶಿವತಂದೆ ತಿಳಿಸುತ್ತಾರೆ ಕುಲದ ಮರ್ಯಾದೆಯನ್ನಾದರೂ ಉಳಿಸಿ ಇವರ ದಾಡಿಗಾದರೂ ಬೆಲೆ ಕೊಡಿ ಇದೊಂದು ಅಂತಿಮ ಜನ್ಮದಲ್ಲಿ ಪವಿತ್ರರಾಗಿರಿ ಆಗ ಸ್ವರ್ಗದ ಮಾಲೀಕರಾಗುತ್ತೀರಿ ಎಂದು ಶಿವತಂದೆಯು ಹೇಳುತ್ತಾರೆ ನೀವು ತಮಗಾಗಿ ಶ್ರಮ ಪಡುತ್ತೀರಿ ಮತ್ಯಾರೂ ಸ್ವರ್ಗದಲ್ಲಿ ಬರಲು ಸಾಧ್ಯವಿಲ್ಲ ಈ ನಿಮ್ಮ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಇದರಲ್ಲಿ ಎಲ್ಲರೂ ಬೇಕಲ್ಲವೇ ಸತ್ಯದಲ್ಲಿ ಮಂತ್ರಿಗಳಂತೂ ಇರುವುದಿಲ್ಲ ರಾಜರಿಗೆ ಸಲಹೆಯ ಅವಶ್ಯಕತೆಯೇ ಇರುವುದಿಲ್ಲ ಯಾಕೆಂದರೆ ಅಲ್ಲಿ ರಾಜರು ಬಹಳ ಬುದ್ಧಿವಂತರಾಗಿರುತ್ತಾರೆ ಪತಿತ ರಾಜರಿಗೆ ಒಬ್ಬ ಮಂತ್ರಿ ಇರುತ್ತಾರೆ ಇಲ್ಲಿ ನೋಡಿ ಎಷ್ಟೊಂದು ಮಂದಿ ಮಂತ್ರಿಗಳಿದ್ದಾರೆ ಈ ಕಲಿಯುಗದಲ್ಲಿ ಪರಸ್ಪರ ಹೊಡೆದಾಡುತ್ತಿರುತ್ತಾರೆ ತಂದೆಯು ಎಲ್ಲ ಜಂಜಾಟಗಳಿಂದ ಬಿಡಿಸುತ್ತಾರೆ ಮೂರು ಸಾವಿರ ವರ್ಷಗಳ ಕಾಲ ಯಾವುದೇ ಯುದ್ಧವೂ ನಡೆಯುವುದಿಲ್ಲ ಜೈಲು ಇರುವುದಿಲ್ಲ ನ್ಯಾಯಾಲಯವೂ ಇರುವುದಿಲ್ಲ ಅಲ್ಲಂತೂ ಸುಖವೇ ಸುಖವಿರುತ್ತದೆ ಇದಕ್ಕಾಗಿ ಪುರುಷಾರ್ಥ ಮಾಡಬೇಕಾಗಿದೆ ಮೃತ್ಯುವು ತಲೆಯ ಮೇಲೆ ನಿಂತಿದೆ ಆದ್ದರಿಂದ ನೆನಪಿನ ಯಾತ್ರೆಯಿಂದ ವಿಕ್ರಮಾಜೀತರಾಗಬೇಕಾಗಿದೆ ನೀವೇ ಸಂದೇಶವಾಹಕರಾಗಿದ್ದೀರಿ ಎಲ್ಲರಿಗೆ ತಂದೆಯ ಮನ್ಮನಾಭವದ ಸಂದೇಶವನ್ನು ಕೊಡುತ್ತೀರಿ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ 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 ಧಾರಣೆಗಾಗಿ ಸಾರ ಜ್ಞಾನದ ಧಾರಣೆ ಮಾಡಿಕೊಳ್ಳಲು ಪವಿತ್ರರಾಗಿ ಬುದ್ಧಿರೂಪಿ ಪಾತ್ರೆಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕಾಗಿದೆ ಕೇವಲ ನಾಮ ಮಾತ್ರ ಜ್ಞಾನಿಗಳಾಗಬಾರದು ಡೈರೆಕ್ಟ್ ತಂದೆಯ ಮುಂದೆ ತಮ್ಮದೆಲ್ಲವನ್ನು ಅರ್ಪಣೆ ಮಾಡಿ ಶ್ರೀಮತದಂತೆ ನಡೆದು ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ಪದವಿಯನ್ನು ಪಡೆಯಬೇಕಾಗಿದೆ ವರದಾನ ಪ್ರತಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ ವೃದ್ಧಿ ಮಾಡುವಂತಹ ಶ್ರೇಷ್ಠ ಧನವಂತ ಹಾಗೂ ತಿಳುವಳಿಕೆ ಉಳ್ಳವರು ಆಗಿರಿ ತಿಳುವಳಿಕಸ್ಥ ಮಕ್ಕಳು ಪ್ರತಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ವಿಧಿಯನ್ನು ತಿಳಿದಿರುವವರು ಯಾರು ಎಷ್ಟು ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸುವರು ಅಷ್ಟು ಅವರಲ್ಲಿ ಆ ಶಕ್ತಿಯ ವೃದ್ಧಿ ಪ್ರಾಪ್ತಿಯಾಗುವುದು ಆದ್ದರಿಂದ ಇಂತಹ ಈಶ್ವರೀಯ ಉಳಿತಾಯ ಯೋಜನೆಯನ್ನು ತಯಾರಿಸಿ ಯಾವುದರಿಂದ ವಿಶ್ವದ ಪ್ರತಿ ಆತ್ಮ ನಿಮ್ಮ ಮೂಲಕ ಏನಾದರೂ ಒಂದು ಪ್ರಾಪ್ತಿ ಮಾಡಿಕೊಂಡು ನಿಮ್ಮ ಗುಣಗಾನವನ್ನು ಮಾಡಬೇಕು ಎಲ್ಲರಿಗೂ ಏನಾದರೂ ಒಂದು ಕೊಡಲೇಬೇಕು ಇಲ್ಲ ಮುಕ್ತಿಯನ್ನಾದರೂ ಕೊಡಿ ಇಲ್ಲ ಜೀವನ್ಮುಕ್ತಿಯನ್ನಾದರೂ ಕೊಡಿ ಈಶ್ವರೀಯ ಉಳಿತಾಯ ಯೋಜನೆಯನ್ನು ಮಾಡಿ ಸರ್ವ ಶಕ್ತಿಗಳ ಉಳಿತಾಯ ಮಾಡಿ ಜಮಾ ಮಾಡಿ ಮತ್ತು ಜಮಾ ಆಗಿರುವ ಶಕ್ತಿಯ ಮೂಲಕ ಸರ್ವ ಆತ್ಮರುಗಳನ್ನು ಬಿಕಾರಿತನದಿಂದ ದುಃಖ ಅಶಾಂತಿಗಳಿಂದ ಮುಕ್ತ ಮಾಡಿ ಸ್ಲೋಗನ್ ಶುದ್ಧ ಸಂಕಲ್ಪಗಳನ್ನು ತಮ್ಮ ಜೀವನದ ಅತಿ ಅಮೂಲ್ಯ ಖಜಾನೆಯನ್ನಾಗಿ ಮಾಡಿಕೊಂಡಾಗ ಮಾಲಾಮಾಲ್ ಆಗಿಬಿಡುವಿರಿ ಮಾತೇಶ್ವರಿಯವರ ಅಮೂಲ್ಯ ಮಹಾವಾಕ್ಯ ಈಗ ವಿಕರ್ಮ ಮಾಡುವುದರಲ್ಲಿ ಕಾಂಪಿಟೇಷನ್ ಅಥವಾ ಸ್ಪರ್ಧೆ ಮಾಡಬಾರದು ಮೊದಲು ನಿಮ್ಮ ಬಳಿ ಈ ಗುರಿಯನ್ನು ಅವಶ್ಯವಾಗಿ ಇಟ್ಟುಕೊಳ್ಳಬೇಕು ನಾವು ಯಾವುದೇ ರೀತಿಯಿಂದ ನಮ್ಮ ವಿಕಾರಗಳನ್ನು ವಶ ಮಾಡಿಕೊಳ್ಳಬೇಕು ಆಗಲೇ ಈಶ್ವರಿಯ ಸುಖ ಶಾಂತಿಯಲ್ಲಿರುತ್ತಾ ಬೇರೆಯವರನ್ನೂ ಸಹ ಶಾಂತಿಯಲ್ಲಿ ತನ್ನಿ ಇದರಲ್ಲಿ ಸಹನ ಶಕ್ತಿ ಖಂಡಿತ ಅವಶ್ಯವಾಗಿದೆ ಎಲ್ಲವೂ ನಿಮ್ಮ ಮೇಲೆಯೇ ಅವಲಂಬಿತವಾಗಿದೆ ಹೀಗಲ್ಲ ಯಾರೋ ಏನೋ ಹೇಳಿದರೂ ಅದರಿಂದ ಅಶಾಂತಿಯಲ್ಲಿ ಬಂದುಬಿಟ್ಟೆ ಎಂದು ಹೇಳಬಾರದು ಜ್ಞಾನದ ಮೊದಲ ಗುಣವಾಗಿದೆ ಸಹನಶಕ್ತಿ ಧಾರಣೆ ಮಾಡುವುದು ನೋಡಿ ಅಜ್ಞಾನ ಕಾಲದಲ್ಲಿಯೂ ಹೇಳುತ್ತಿದ್ದರು ಬಲೆ ಯಾರಾದರೂ ಎಷ್ಟೇ ಬೈಗುಳ ಕೊಡಲಿ ಹೀಗೆ ತಿಳಿಯಿರಿ ನನಗೆ ಎಲ್ಲಿ ತಟ್ಟಿತು ಬಲೆ ಯಾರು ಬೈಗುಳ ಕೊಟ್ಟರೂ ಅವರು ಖುದ್ದು ಅಶಾಂತಿಯಲ್ಲಿ ಬಂದುಬಿಟ್ಟರು ಅವರ ಲೆಕ್ಕಾಚಾರ ತಮ್ಮದೇ ಇರುತ್ತದೆ ಆದರೆ ನಾವು ಸಹ ಅಶಾಂತಿಯಲ್ಲಿ ಬರುವುದು ಅವರಿಗೆ ಏನಾದರೂ ಹೇಳಿದಲ್ಲಿ ಮತ್ತೆ ನಮ್ಮ ವಿಕರ್ಮ ಆಗುವುದು ಆದ್ದರಿಂದ ವಿಕರ್ಮ ಮಾಡುವ ಸ್ಪರ್ಧೆ ಮಾಡಬಾರದು ನಾವಂತೂ ವಿಕರ್ಮವನ್ನು ಭಸ್ಮ ಮಾಡಬೇಕು ವಿನಃ ವಿಕರ್ಮ ಮಾಡುವುದಲ್ಲ ಇಂತಹ ವಿಕರ್ಮವಂತೂ ಜನ್ಮ ಜನ್ಮಾಂತರ ಮಾಡುತ್ತಾ ಬಂದೆವು ಮತ್ತು ದುಃಖವನ್ನೇ ಪಡುತ್ತಾ ಬಂದೆವು ಈಗಂತೂ ಜ್ಞಾನ ಸಿಗುತ್ತಿದೆ ಈ ಐದು ವಿಕಾರಗಳನ್ನು ಗೆಲ್ಲಿರಿ ವಿಕಾರಗಳದ್ದು ಸಹ ದೊಡ್ಡ ವಿಸ್ತಾರವಿದೆ ಬಹಳ ಸೂಕ್ಷ್ಮ ರೀತಿಯಿಂದ ಬರುತ್ತದೆ ಯಾವಾಗ ಈರ್ಷೆ ಬಂದು ಬಿಡುತ್ತೆ ಆಗ ಯೋಚಿಸುವಿರಿ ಇವನು ಹೀಗೆ ಮಾಡಿರುವುದರಿಂದ ನಾನು ಏಕೆ ಹೀಗೆ ಮಾಡಬಾರದು ಇದಾಗಿದೆ ದೊಡ್ಡ ತಪ್ಪು ನೀವಂತೂ ತಪ್ಪು ಮಾಡುವವರನ್ನಾಗಿ ಮಾಡಬೇಕು ನೀವು ತಪ್ಪು ಮಾಡಬಾರದು ಬೇರೆಯವರನ್ನು ತಪ್ಪು ಮಾಡದವರನ್ನಾಗಿ ಮಾಡಬೇಕು ಒಂದು ವೇಳೆ ಯಾರಾದರೂ ಏನಾದರೂ ಹೇಳಿದರೆ ಹೀಗೆ ತಿಳಿಯಿರಿ ಇದೂ ಸಹ ನನ್ನ ಪರೀಕ್ಷೆಯಾಗಿದೆ ಎಂದು ನನ್ನಲ್ಲಿ ಎಲ್ಲಿಯವರೆಗೆ ಸಹನ ಶಕ್ತಿ ಇದೆ ಎಂದು ನೋಡಿಕೊಳ್ಳಬೇಕು ಒಂದು ವೇಳೆ ಯಾರಾದರೂ ನಾನು ಬಹಳ ಸಹನೆ ಮಾಡಿದೆ ಒಂದು ಬಾರಿಯಾದರೂ ರೋಷ ಬಂದಿತೆಂದರೆ ಕಡೆಯಲ್ಲಿ ಫೇಲ್ ಆಗಿ ಬಿಡುವೆನು ಎಂದು ತಿಳಿದುಕೊಳ್ಳಬೇಕು ಯಾರು ಹೇಳಿದರು ಅವರು ತನ್ನ ಸ್ಥಿತಿಯನ್ನು ಕೆಡಿಸಿಕೊಂಡರು ಆದರೆ ನಿಮಗಂತೂ ಸ್ಥಿತಿ ಮಾಡಿಕೊಳ್ಳಬೇಕು ವಿನಃ ಕೆಡಿಸುವುದಲ್ಲ ಆದ್ದರಿಂದ ಒಳ್ಳೆಯ ಪುರುಷಾರ್ಥ ಮಾಡಿ ಜನ್ಮ ಜನ್ಮಾಂತರ ಒಳ್ಳೆಯ ಪ್ರಾರಬ್ಧ ಮಾಡಿಕೊಳ್ಳಬೇಕು ಬಾಕಿ ಯಾರು ವಿಕಾರಗಳಿಗೆ ವಶರಾಗಿದ್ದಾರೆ ತಿಳಿಯಿರಿ ಅವರಲ್ಲಿ ಭೂತ ಪ್ರವೇಶವಾಗಿದೆ ಎಂದು ಭೂತಗಳ ಭಾಷೆಯೇ ಈ ರೀತಿ ಇರುತ್ತೆ ಆದರೆ ಯಾರು ದೈವಿ ಆತ್ಮಗಳು ಇರುತ್ತಾರೆ ಅವರ ಭಾಷೆ ದೈವಿಯಾಗೇ ಇರುವುದು ಆದ್ದರಿಂದ ತಾವೀಗ ದೈವಿಗಳಾಗಬೇಕೇ ವಿನಃ ಅಸುರರಲ್ಲ ಒಳ್ಳೆಯದು ಓಂ ಶಾಂತಿ ಅವ್ಯಕ್ತ ಸೂಚನೆ ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ ಆಗ ಈ ಅನುಭವದಿಂದ ಸಹಜಯೋಗಿಯಾಗಿ ಹಾರುತ್ತಿರುವಿರಿ ಪರಮಾತ್ಮನ ಪ್ರೀತಿ ಹಾರುವ ಸಾಧನವಾಗಿದೆ ಹಾರುವವರು ಎಂದು ಧರಣಿಯ ಆಕರ್ಷಣೆಯಲ್ಲಿ ಬರಲು ಸಾಧ್ಯವಿಲ್ಲ ಮಾಯೆಯ ಎಷ್ಟೇ ಆಕರ್ಷಿತ ರೂಪವಿರಲಿ ಆದರೆ ಆ ಆಕರ್ಷಣೆ ಹಾರುವ ಕಲೆಯಲ್ಲಿರುವವರ ಹತ್ತಿರ ತಲುಪಲು ಸಾಧ್ಯವಿಲ್ಲ